ವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಕುರ್ಯಾದ್ವಿದ್ವಾನ್ ಸದಾಸಕ್ತಶ್ಚ ಕೀರ್ಷುರ್ಲೋಕಸಂಗ್ರಹಂ ನ ಬುದ್ಧಿಭೇದಂ ಜನಯೇ ತಜ್ಞಾನಾನ್ ಕರ್ಮಸಂಗಿನಾಂ. ಚೂರು ಹಿಂದೆ ಹೋಗೋಣ. ಇಪ್ಪತ್ತೊಂದನೇ ಶ್ಲೋಕ. ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಕೇವಲ ಭಗವಂತನ ಪರಿಚಯವನ್ನು ಮಾಡಿಕೊಡುವುದಷ್ಟೇ ಅಲ್ಲದೆ ಪ್ರಪಂಚದ ಸ್ವರೂಪವನ್ನು ಕೂಡ ನಿರೂಪಣೆ ಮಾಡುತ್ತಾ ಪರಮಾತ್ಮನ ಸ್ವಭಾವವನ್ನ ಕರ್ಮ ಜ್ಞಾನಗಳ ಅಡಿಯಲ್ಲೇ ನೋಡಿದ್ರು ಅದು ಅವನಿಗೆ ಬಲೆಯಲ್ಲ ಅಥವಾ ಅವನನ್ನು ಅದು ಹಿಡಿದಿಡುವುದಿಲ್ಲ ಅನ್ನೋದನ್ನು ನಿರೂಪಣೆ ಮಾಡಿದ್ರು. ಆದ್ರೆ ಜೀವನಿಗೆ ಜ್ಞಾನ ಕರ್ಮ ಎರಡೂ ಕೂಡ ಅತ್ಯಂತ ಅನಿವಾರ್ಯ, ಅವನದನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹಿಂದಿನ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಆದ್ರೂ ನಾನು ಮಾಡ್ತೇನೆ ಅನ್ನೋದನ್ನು ಹೇಳಿದ ಭಗವಂತ. ನನಗೆ ಸ್ವಂತ ಸ್ವಂತ ಲಾಭ ಇಲ್ಲ ಯಾವುದೇ ಕರ್ಮಾಚರಣೆ ಮಾಡುವುದರಿಂದ, ಆದ್ರೆ ಲೋಕದ ರಕ್ಷಣೆಗೋಸ್ಕರ ನಾನು ಕರ್ಮವನ್ನು ಆಚರಿಸ್ತೇನೆ, ಆದ್ರಿಂದಾಗಿ ಸಜ್ಜನನು ಕೂಡ ನನ್ನಲ್ಲಿ ಬಗೆ ಇಟ್ಟು ಕರ್ಮವನ್ನು ಮಾಡುತ್ತಿರಬೇಕು ಅಂತ ಕೃಷ್ಣ ಸಂಹಿತೆಯ ಮಾತನ್ನು ನಿರೂಪಣೆ ಮಾಡಿದ್ರು ಹಿಂದೆ. ಯಾಕೆ ಹಾಗೆ ನಾನು ಮಾಡ್ತೇನೆ, ನಾನು ಕರ್ಮಾಚರಣೆ ಮಾಡಬೇಕು ಅಂತ ಯಾಕೆ ಅನ್ಕೊಳ್ತೇನೆ ಅಂತಂದ್ರೆ, ಯದ್ಯದಾಚರತಿ ಶ್ರೇಷ್ಠ ಶ್ರೇಷ್ಠ ಯತ್ ಯತ್ ಆಚರತಿ ತತ್ ಏವ ಇತರೋ ಜನಃ ಆಚರತಿ. ಶ್ರೇಷ್ಠ ಸಮಾಜದಲ್ಲಿ ಪ್ರತಿಷ್ಠಿತನಾದವನು, ಸ್ಥಾನ ಪಡೆದವನು, ಗೌರವಕ್ಕೆ ಬಹಳ ಪಾತ್ರನಾದವನು. ಯತ್ ಯತ್ ಆಚರತಿ, ಏನೂ ಒಂದಲ್ಲ, ಬ್ಲೈಂಡ್ಲಿ ಎಲ್ಲವನ್ನೂ ಅವರನ್ನೇ ಫಾಲೋ ಮಾಡ್ತಾರೆ. ಏನೇನು ಲೋಕದ ನಿಯಮಗಳನ್ನ ನಾವು ಕಲಿತೇವೋ ಅದನ್ನ ನಮ್ಮ ಸುತ್ತ ಯಾರು ಏನು ಆಚರಣೆ ಮಾಡ್ತಾರೋ ಅದನ್ನ ನೋಡಿ ಕಲಿತೇವೆ ಹೊರತು ಯಾರು ಶಾಸ್ತ್ರ ನೋಡಿ ಇದು ಹೀಗ ಹಾಗ ಅಂತ ಸಾಮಾನ್ಯ ಜನರು ನೋಡಲ್ಲ. ಅಂದ್ರೆ ಶ್ರೇಷ್ಠರು ಅದನ್ನ ಗಮನಿಸ್ತಾರೆ. ಶ್ರೇಷ್ಠರು ಯಾರು ಅನ್ನೋದ್ರ ಮೇಲೆ ಸಮಾಜ ಹೇಗ್ ಬೆಳೀತಾ ಇದೆ ಅನ್ನೋದು ಡಿಪೆಂಡ್. ಶ್ರೇಷ್ಠತೆ ಅಂತ ಅನ್ನೋದು ಅವರವರು ಕೊಟ್ಟುಕೊಂಡ ಮಾನದಂಡದ ಮೇಲೆ ಸಮಾಜದಲ್ಲಿ ಇವತ್ತಿನ ಜನ ಯಾರ್ಯಾರು ಆದರ್ಶ ಅಂತ ನಾವು ಯಾರನ್ನ ಯಾರನ್ನ ಆದರ್ಶ ಅಂತ ನೋಡ್ತೇವೋ ಅವ್ರು ಎಲ್ಲರೂ ಕೂಡ ಸಂಪತ್ತಿಗೋಸ್ಕರ ಅದರ ಬೆನ್ನ ಹಿಂದೆ ಬಿದ್ದವರಾದ್ರು ಸಮಾಜಕ್ಕೆ ಅವರೇ ಆದರ್ಶ. ಅವರ ಜೈಲ್ನ ನಂಬರ ಕೂಡ ಹಾಕೊಂಡು ಅಭಿಮಾನ ವ್ಯಕ್ತಪಡಿಸ್ತಾರೆ, ಅವರೇ ಆದರ್ಶ ಅವರಿಗೆ. ಅದೇನ್ ಮಾಡ್ತಾರೆ, ಎರಡು ಒಂಚೂರು ಕುಡಿಯುವುದು ತಿನ್ನುವುದೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ದೋಷ ಅಂತ ಪರಿಗಣನೆ ಮಾಡ್ಲಿಕ್ಕೆ ಇಲ್ಲ ಅನ್ನೋ ರೀತಿ ಅವರ ಮಾತುಗಳಿರ್ತವೆ. ಅದರಿಂದಾಗಿ ಜಾಗೃತೆಯಿಂದ ಇರಬೇಕು. ಶ್ರೇಷ್ಠ ಅಂತ ಅನಿಸಿಕೊಳ್ಳುವ ಮಂದಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ತತ್ತ ದೇವೇತರೋ ಜನ, ಅದನ್ನೇ ಇತರ ಜನರು, ಸಾಮಾನ್ಯ ಜನರು ಅದೇ ಪ್ರಮಾಣ ಅದನ್ನೇ ಆಚರಿಸ್ತಾರೆ. ಯಾಕೆಂದ್ರೆ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಅವ್ರು ಏನನ್ನ ಆಧರಿಸಿ ನಡೀತಾರೋ, ಯಾವುದನ್ನ ಆಶ್ರಯಿಸಿ ಬದುಕ್ತಾರೋ ಅದೇ ಆಶ್ರಯವನ್ನ ಇವರು ಕೂಡ ಅನುಸರಿಸಿಕೊಂಡು ಹೋಗ್ತಾರೆ. ಲೋಕಃ ತದನು ವರ್ತತೆ. ಯಾರೋ ಒಬ್ರೇ ಇಬ್ರಲ್ಲ, ಒಂಥರ ಸಮೂಹ ಸನ್ನಿ. ಅವ್ರು ಮಾಡ್ತಾರೆ ಅಂತ ಎಲ್ರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದರಿಂದ ಟ್ರೆಂಡ್ ಸೆಟ್ ಮಾಡೋದು ಅಂತ ಏನೇನು ಶಬ್ದ ಬಳಸ್ತಾರಲ್ವಾ, ಅದು ಒಂದು ರೀತಿಯಲ್ಲಿ ದಾರಿ ಕೆಡುವುದು ಇದೇ ರೀತಿ. ಅದಕ್ಕೆ ಶ್ರೇಷ್ಠ ಅನ್ನುವ ಶಬ್ದಕ್ಕೆ ಏನರ್ಥ ಅನ್ನೋದ್ರ ಮೇಲೆ ಸಮಾಜಕ್ಕೆ ಯಾವುದು ಆದರ್ಶ ಅನ್ನೋದು ತೀರ್ಮಾನ ಆಗುತ್ತೆ. ಸಮಾಜದಲ್ಲಿ ಓದಿದವನನ್ನ ಅಥವಾ ನಿಷ್ಠೆಯಿಂದ ಬದುಕುವವನನ್ನ ಮೂಲೆ ಗುಂಪು ಮಾಡುತ್ತೆ ಅಂದಾಗ ಅವನು ಯಾವತ್ತೂ ಆದರ್ಶ ಆಗಲ್ಲ. ಏ ಅದೆಲ್ಲ ವೇದ ಓದವನು, ಶಾಸ್ತ್ರ ಓದವನಿಗೆಲ್ಲ ಏನು ಅಂಥದ್ದು ಬೆಲೆ ಏನು ಕೊಡ್ಬೇಕಾದ್ದಿಲ್ಲ ಅಂತ ಇವತ್ತು ಅದು ಯೋಚನೆ ಮಾಡಿದ ರೀತಿಯ ಬದಲಾದ್ರಿಂದ ಇಡೀ ಅವನ ಪ್ರಭಾವವು ಕೂಡ ಸಮಾಜದಲ್ಲಿ ಬೀಳುವುದೇ ಇಲ್ಲ. ಅದು ಯಾವಾಗ್ಲೂ ಅನರ್ಥ ಆದಾಗ ಅಂಥವರ ಪ್ರಭಾವಕ್ಕೆ ಒತ್ತು ಬರುತ್ತೆ. ಎಲ್ಲ ತವ್ರಿಗೆ ಅವ್ರಿಗೆ ಬೇಕಾದ್ದು ನಡೀತಾ ಇದ್ದಾಗ ಅವರೆಲ್ಲ ಬೇಕಾಗಿಲ್ಲ ಅನ್ನುವ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಪ್ರಮಾಣ ಅಂತ ಅನ್ನೋದು ಯಾವುದು?
ಶಾಸ್ತ್ರವೇ ಪ್ರಮಾಣ ಕೊನೆಗೆ ಬಂದಾಗ. ಮುಂದೆ ಅದನ್ನ ಕೃಷ್ಣನೇ ನಿರೂಪಣೆ ಮಾಡ್ತಾನೆ. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ. ಶಾಸ್ತ್ರ ಅಂದ್ರೆ ದೊಡ್ಡವರ ಆಚರಣೆ ಅಷ್ಟೇ. ನಮೇ ಪಾರ್ಥಾಸ್ತಿ ಕರ್ತವ್ಯಂ, ನನಗೆ ನಿಜವಾಗಿ ಶಾಸ್ತ್ರ ಇಲ್ಲ, ನನಗೆ ಯಾವುದೇ ಇದು ಕರ್ತವ್ಯ, ಇದು ಅಕರ್ತವ್ಯ, ಇದು ಮಾಡಬೇಕಾದ್ದು, ಇದು ಮಾಡಬಾರದ್ದು ಅಂತ ನನ್ನನ್ನ ನಿರ್ದೇಶ. ಶಾಸ್ತ್ರ ಅಂದ್ರೆ ಏನು? ಶಾಸನ ಮಾಡುವಂಥದ್ದು. ನನ್ನನ್ನ ಶಾಸನ ಮಾಡುವ ಯಾವ ವಾಕ್ಯಗಳೂ ಇಲ್ಲ. ತ್ರಿಷು ಲೋಕೇಶು, ಇಲ್ಲಿ ಮಾತ್ರ ಅಲ್ಲ, ಮೂರು ಲೋಕಗಳಲ್ಲಿ ಎಲ್ಲಿಯೂ ಕೂಡ ನನ್ನನ್ನ ಆದೇಶಿಸುವ, ನನ್ನನ್ನ ನಿರ್ದೇಶಿಸುವ, ನನಗೆ ದಾರಿ ತೋರಿಸುವಂತಹ ಕರ್ತವ್ಯಗಳಿಲ್ಲ, ಮಾಡಬೇಕಾದ ಜವಾಬ್ದಾರಿಗಳಿಲ್ಲ, ಆದೇಶಿಸುವಂತಹ ಆ ದೊಡ್ಡತನವೂ ಯಾವುದಕ್ಕೂ ಇಲ್ಲ. ನ ಅನವಾಪ್ತವ್ಯಂ ಅವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ. ನಾನು ಗೇಯ್ನು ಮಾಡುವುದಿಲ್ಲ, ಯಾವುದನ್ನು ಕಳ್ಕೊಳ್ಳುವುದೂ ಇಲ್ಲ, ನನಗೆ ಪಡ್ಕೊಳ್ಳುವುದೂ ಇಲ್ಲ, ಕಳ್ಕೊಳ್ಳುವುದೂ ಇಲ್ಲ, ಆದ್ರೂ ನಾನು ಕರ್ತವ್ಯವನ್ನು ನಿರ್ವಹಿಸ್ತೇನೆ. ಪಾರ್ಥ ಅಂತ ಸಂಬೋಧನೆ ಮಾಡಿ ಹೇಳಿದ್ದು. ನಮೇ ಪಾರ್ಥ ಅಸ್ತಿ ಕರ್ತವ್ಯಂ, ಕರ್ತವ್ಯ ಇದು ಮಾಡಬೇಕಾದ್ದು ಅಂತ ಮೂರು ಲೋಕದಲ್ಲಿ, ಮೂರು ಲೋಕ ಅಂತ ನಮ್ಗೆ ಸಾಮಾನ್ಯ ಮೂರು ಲೋಕ ಅಂತ ಮಾತಾಡ್ತೇವೆ. ಅದರಿಂದಾಗಿ ಮೂರು ಲೋಕ ಅಂದ್ರೆ ಹದ್ನಾಲ್ಕು ಲೋಕ ಇಲ್ವಾ, ಹಾಗಾದ್ರೆ ಅಲ್ಲೆಲ್ಲ ಮಾಡ್ಲಿಕ್ಕಿಲ್ವಾ ಅಂತೆಲ್ಲ ಪ್ರಶ್ನೆ ಕೇಳಿದ್ರೆ ಈ ಪ್ರಶ್ನೆಗೆ ಅವರಿಗೆ ಬೇಸಿಕ್ ಗೊತ್ತಿಲ್ಲ ಅಂತ ಅರ್ಥ. ಹದ್ನಾಲ್ಕು ಅಂದ್ರು ಮೂರು ಅಂದ್ರು ಹೆಚ್ಚು ಕಮ್ಮಿ ಎಲ್ಲ ಒಂದೇ, ಸಂಖ್ಯೆ ವ್ಯತ್ಯಾಸ ಆದ್ರೂ ಕೂಡ ಸ್ಥಳದ ವ್ಯಾಪ್ತಿ ಒಂದೇ. ಮೂರನ್ನೇ ಹದ್ನಾಲ್ಕಾಗಿ ಬಿಡಿಸಿ ಹೇಳ್ಬೋದು, ಹದ್ನಾಲ್ಕನ್ನೇ ಮೂರಾಗಿ ಸಂಕೋಚ ಮಾಡಿ ಹೇಳ್ಬೋದು. ಆದ್ರಿಂದಾಗಿ ಆ ಭೂಹು ಭುವಃ ಸ್ವಃ ಅನ್ನುವ ಮೂರಲ್ಲೇ ಭೂಹು ಅನ್ನುವಾಗ ಕೆಳಗಿನ ಲೋಕ, ಸ್ವಹ ಅನ್ನುವಾಗ ಮೇಲಿನ ಉಳಿದ ಲೋಕಗಳೆಲ್ಲ ಸಂಗ್ರಹೀತಗೊಳ್ಳುತ್ತೆ. ಆದ್ರಿಂದಾಗಿ ಮೂರು ಲೋಕ ಅಂತ ಸಾಮಾನ್ಯ. ಮತ್ತೆ ಒಂದೇ ಲೋಕವಾಗಿಯೂ ಹೇಳ್ತಾರೆ. ಈಗ ಹಿಂದೆ ಲೋಕಸ್ತದನು ವರ್ತತೆ ಅನ್ನುವಲ್ಲೂ ಕೂಡ ದೇವತೆಗಳು ಕೂಡ ದೊಡ್ಡವರ ನಡೆಯನ್ನೇ ಅನುಸರಿಸಿ ಅದನ್ನ ಶಾಸ್ತ್ರ ಅಂತ ಪರಿಗಣಿಸುವುದಾದ್ರಿಂದಾಗಿ ಲೋಕ ಅಂತ ಒಂದನ್ನೇ ಇಟ್ಟುಕೊಂಡು ಬ್ರಹ್ಮಾಂಡ ಸಮಗ್ರವನ್ನ ಸೇರಿ ಒಂದು ಒಂದಾಗ್ಲೂ ಸರಿ, ಮೂರು ಒಂದಾಗ್ಲೂ ಸರಿ, ಏಳು ಒಂದಾಗ್ಲೂ ಸರಿ, ಹದ್ನಾಲ್ಕು ಅಂದ್ರೂ ಸರಿ, ಕೊನೆಗೆ ಕೆಲವೊಂದ್ ಸರ್ತಿ ಇಪ್ಪತ್ತೊಂದು ಅಂತಂದ್ರು ಅದು ಸರಿನೇ. ಅದು ಒಂದು ಕಾ ಲೆಕ್ಕಾಚಾರದಲ್ಲಿ ಹೇಳುವುದಿದೆ. ಆದ್ರಿಂದಾಗಿ ಮೇ ಕರ್ತವ್ಯಂ ನಾಸ್ತಿ, ನನಗೆ ಯಾವುದೇ ಕರ್ತವ್ಯ ಇಲ್ಲ ಮೂರು ಲೋಕ ಕಿಂಚನ, ಯಾವುದೋ ಕಾಲಕ್ಕೆ ಯಾವುದೋ ಪ್ಲೇಸ್ ಅಲ್ಲಿ ಇಲ್ಲೆಲ್ಲ ಏನ್ ಮಾಡ್ಬೇಕಾಗಿಲ್ಲ. ಆದ್ರೆ ಅವರು ಊರಲ್ಲಿ ಹೋದ್ರೆ ಎಲ್ಲ ಕೆಲಸ ಮಾಡ್ಬೇಕು, ಅಥವಾ ಈ ದೇಶದಲ್ಲಿ ಅವರಿಗೆ ಇದೆಲ್ಲ ಅನುಕೂಲತೆ ಇರುತ್ತೆ. ಆದ್ರೆ ಅವರು ಈ ಉಳಿದ ದೇಶಗಳಲ್ಲಿ ಹೋದ್ರೆ ಅದ ಅವರ ಪಾಸ್ಪೋರ್ಟ್ ಎಲ್ಲ ನಡೆಯಲ್ಲ, ಅಲ್ಲಿ ಬೇರೆನೆ ಮಾಡಿಸ್ಬೇಕು ಅಂತ ಈ ರೀತಿ ನಾವು ವ್ಯತ್ಯಾಸಗಳನ್ನೇನು ಕಾಣ್ತೇವೆ. ಆ ವ್ಯತ್ಯಾಸ ಪರಮಾತ್ಮನ ವಿಷಯದಲ್ಲಿ ಎಂದಿಗೂ ಇಲ್ಲ. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನ ಅವಾಪ್ತವ್ಯಂ ಅನವಾಪ್ತವ್ಯಂ. ಅನವಾಪ್ತವ್ಯಂ ಅಂದ್ರೆ ಪಡೆಯದೆ, ಪಡೆಯದ್ದು ಅಂದ್ರೆ ಬಿಟ್ಕೊಡ್ಬೇಕಾದ್ದು. ಅವಾಪ್ತವ್ಯಂ ಪಡಿಬೇಕಾದ್ದು. ಇಲ್ವೇ ಇಲ್ಲ. ನ ವರ್ತೆ, ನನಗೇನು ಪಡಿಬೇಕಾದ್ದಿಲ್ಲ. ಆದ್ರೂ ಕರ್ಮಣಿ ಏವ ವರ್ತೆ. ವರ್ತೆ ಅಂದ್ರೆ ಇರುತ್ತೇನೆ. ಕರ್ಮಣಿ ವರ್ತೆ, ಅದು ವರ್ತ ಅಂತ ಇದೆಯಲ್ಲ ಅಂದ್ರೆ ಅದು ಏವ ಅನ್ನುವ ಸ್ವರಾಕ್ಷರ ಇದ್ದದ್ರಿಂದ ಏಕಾರ ಹೋಗಿ ಐಕಾರ ಬಂದು ಯಕಾರವು ಹೋಗಿ ಅಕಾರ ಉಳಿದು ವರ್ತ ಅಂತ ರೂಪ ಆಗುತ್ತೆ. ವರ್ತ ಏವಚ ಕರ್ಮಣಿ, ಅದು ವರ್ತೆ, ವರ್ತತೆ ವರ್ತೇತೆ ವರ್ತಂತೆ ವರ್ತಸೆ ವರ್ತೇತೆ ವರ್ತದ್ದೇ ವರ್ತೆ ವರ್ತಾವಹೆ ವರ್ತಾಮಹೆ ಅನ್ನುವಲ್ಲಿ ವರ್ತೆ ಅಂತ ಉತ್ತಮ ಪುರುಷ ಏಕವಚನದ ರೂಪ. ನನಗೆ ಅಂದ್ರೆ ಭಗವಂತ ಹೇಳುದು, ಎಲ್ಲದರ ಒಡೆಯನಾಗಿರುವಂತಹ ನನಗೆ ಎಲ್ಲಾ ಬಯಕೆಗಳನ್ನ ಈಗಾಗ್ಲೇ ನಾನು ಹೊಂದಿ ಆಗಿದೆ, ನನಗೆ ಇನ್ನೇನು ಹೊಸ್ತು ಪಡಿಬೇಕಾದ್ದಿಲ್ಲ, ಎಲ್ಲವನ್ನ ತಿಳಿದಿದ್ದೇನೆ, ಎಲ್ಲ ಸಂ ಎಲ್ಲ ಆಲೋಚನೆಗಳು ನಾನು ಮಾಡಿದ ಹಾಗೆ ನಡೆಯುತ್ತೆ. ದೇವತೆಗಳು ಮನುಷ್ಯರು ಈ ಯಾವ ರೂಪದಿಂದಲೂ ಕೂಡ ನಾನು ಓಡಾಡಬಹುದು. ನನಗೆ ಮನುಷ್ಯ ರೂಪ ಬಂದಾಗ ಏನೋ ಒಂದು ಲೋಕದ ಕಟ್ಟು ಬರುತ್ತೆ. ಈಗ ದೇವತೆಗಳಿಗಾಗುವಾಗ ಅವತಾರದಲ್ಲಿ ನಿಯಮಗಳಿಗೆ ಅವರು ಬದ್ಧರಾಗ್ತಾರೆ. ಮನುಷ್ಯನಾಗಿ ದೇವತೆಗಳಾಗಿದ್ದಾಗ ಏನಿತ್ತು ಅಂತಹ ಆ ಫೆಸಿಲಿಟೀಸ್ಗಳೆಲ್ಲ ಹೊರಟು ಹೋಗುತ್ತೆ ಈ ಶರೀರಕ್ಕೆ ಬಂದಾಗ. ಆದ್ರೆ ನಾನು ಪ್ರಾಣಿಯಾಗ್ಲಿ ಮನುಷ್ಯನಾಗ್ಲಿ ದೇವತೆಗಳಾಗ್ಲಿ ಯಾವುದೇ ರೂಪದಲ್ಲಿ ಬಂದ್ರೂ ಕೂಡ ನನಗೆ ಮಾಡಬೇಕಾದ ಕರ್ತವ್ಯ ಏನೂ ಇಲ್ಲ. ಯಾಕೆಂದ್ರೆ ನಾನು ಇಲ್ಲಿ ತನಕ ಪಡೆದದ್ದು ಪಡೆಯದೇ ಇದ್ದದ್ದು ಯಾವುದೂ ಉಳಿದಿಲ್ಲ ನನಗೆ. ಇದು ಬೇಕಿತ್ತು, ಇದು ಸಿಗ್ಲಿಲ್ಲ, ಇದು ಆ ಪಡೆದಿದ್ದೆ ಈಗ ಕಳೆದೋಗಿದೆ. ಲೋಕದ ರಕ್ಷಣೆಗೋಸ್ಕರ ಮಾತ್ರ ನಾನು ನನ್ನ ಕರ್ಮದಲ್ಲಿ ತೊಡಗಿದ್ದೇನೆ ಅಂತ ಭಗವಂತನ ಮಾತನ್ನ ನಿರೂಪಣೆ ಮಾಡ್ತಾ, ಆದ್ರಿಂದಾಗಿ ಯದಿ ಹ್ಯಯನ್ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತ ಮಮ ವರ್ತ್ಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶ. ಯದಿ ಹಿ ಅಯಂ ನ ವರ್ತೇಯಂ, ಯದಿ ಹಿ ಅಹಂ, ಯದಿ ಹ್ಯಹಂ, ಅಹಂ ಅಂದ್ರೆ ನಾನು, ಒಂದು ವೇಳೆ ಅಲ್ಲಪ್ಪ ಆದೇಶವೂ ಇಲ್ಲ, ಶಾಸ್ತ್ರವೂ ಇಲ್ಲ, ಏನು ಇಲ್ಲ ಅಂದ್ಮೇಲೆ ಯಾಕಪ್ಪ ನಿನಗೆ ಇಂಥ ತಲೆಹರಟೆ ಅಥವಾ ಒದ್ದಾಟ, ಈ ಕ್ರಿಯೆಯಲ್ಲಿ ಸಿಗುದು ಬೀಳುದು ಒದ್ದಾಡುವುದು ಇದೆಲ್ಲ ಯಾಕೆ ಬೇಕು ನಿನಗೆ? ಯದಿ ಒಂದು ವೇಳೆ ಅಗತ್ಯ ಇಲ್ಲ ಬೇಡ ಅಂತ ಬಿಟ್ಟು ಬಿಟ್ರೆ ನ ಕರ್ಮಣಿ ಅತಂದ್ರಿತಃ ಜಾತು, ಇಲ್ಲಿ ಆ ಕರ್ಮವನ್ನ ಬೇಸರಿಸದೆ ನಾನು ಮಾಡ್ತೇನೆ. ನಾನು ಒಂದು ವೇಳೆ ತೊಡಗದೆ ಇದ್ರೆ, ಬಿಟ್ಟೇ ಬಿಟ್ರೆ, ಅತಂದ್ರಿತ ಅಂದ್ರೆ ಬೇಸರ ಇಲ್ಲದೆ ನಾನು ಕರ್ಮದಲ್ಲಿ ತೊಡಗುವುದನ್ನ ಬಿಟ್ಟೇ ಬಿಟ್ರೆ, ಲೋಕದ ಮನುಷ್ಯರೆಲ್ಲರೂ ಕೂಡ ಸರ್ವಶಃ ಎಲ್ಲ ಕಾಲದಲ್ಲೂ ನನ್ನನ್ನೇ ಅನುಸರಿಸ್ತಾರೆ. ಮನುಷ್ಯರು ಕಾಯ್ತಿರ್ತಾರೆ ಅವ್ರು ಮಾಡೋ ತಪ್ಪುಗಳಿಗೆ ಒಂದು ತಪ್ಪು, ಏ ಅವ್ರು ಹಾಗೆ ಮಾಡಿದ್ದು ಅದಕ್ಕೆ ನಾವು ಹೀಗೆ ಮಾಡಿದ್ದು, ಅವ್ರು ಹೀಗೆ ನಡ್ಕೊಳ್ಳೋದು. ನಮ್ಮ ದೋಷವನ್ನು ಮುಚ್ಚಿಡ್ಲಿಕ್ಕೆ ನಮಗೆ ಆಧಾರಗಳು ಬೇಕಷ್ಟೇ. ನಾವು ಸರಿಯಾದ್ದನ್ನ ಮಾಡಬೇಕು ಅನ್ನೋದಕ್ಕೋಸ್ಕರ ಕೆಲವೊಮ್ಮೆ ನಿರೀಕ್ಷೆ ಮಾಡುದಿಲ್ಲ. ಅವ್ರು ಹೀಗೆ ಮಾಡಿದ್ದು, ಅವ್ರು ಹೀಗೆ ಮಾಡೋದು, ನಮ್ಗೂ ಅದು ಸರಿ ಇದೆ ಅಂತ ಅನಿಸ್ತು, ನಮ್ಗೂ ಅದು ಅನುಕೂಲ, ಅವ್ರು ಮಾಡೋ ರೀತಿ ನೋಡಿದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತು, ನಮ್ಗೆ ಬೇರೆ ಯಾವುದೇ ತಲೆಬಿಸುನು ಇರ್ಲಿಲ್ಲ, ಅದಕ್ಕೆ ನಾವು ಅದನ್ನು ಅನುಸರಿಸಿದ್ವಿ. ಓ, ಅದು ಈ ಕಾನೂನಿಗೆ ವಿರುದ್ಧ ಅಂತ ನಮ್ಗೆ ಗೊತ್ತಿರ್ಲಿಲ್ಲ, ಅವ್ರು ಮಾಡಿದ್ರು ಅಂತ ನಾವು ಮಾಡಿದ್ವಿ, ಇಲ್ಲ ಇಲ್ಲ ಇನ್ನೊಂದ್ಸಲ ಮಾಡಲ್ಲ ಅಂತ ಆಮೇಲೆ ನಿಧಾನಕ್ಕೆ ಅದನ್ನು ಜಾರಿಕೊಳ್ಳುವ ಪ್ರಶ್ನೆ ಬರುತ್ತೆ. ಗೊತ್ತಿದ್ರು ನಡೀತಾ ಇದ್ರೆ ಅವ್ರು ಮಾಡಿದ್ದಾರೆ ಅಂತ ನಾವು ಮಾಡಿದ್ರೆ ಏನ್ ತಪ್ಪು ಅಂತೆಲ್ಲ ನಮ್ಮ ನಾವು ಅವ್ರು ಮಾಡಿದ್ರೆ ಏನ್ ಮಾಡಿದಾರಲ್ಲ ನಾವು ಮಾಡಿದ್ರೆ ಏನ್ ತಪ್ಪು ಅನ್ನುವ ಹಿನ್ನೆ ಹಿನ್ನೆಲೆಯಲ್ಲಿ ಯೋಚಿಸ್ತೇವೆ ಹೊರತು ಯಾಕೋ ಸರಿ ಇಲ್ಲಲ್ಲ, ಇದು ಬೇಡ ಇತ್ತು ಅನ್ನುವ ಒಂದು ಎಚ್ಚರಿಕೆ ನಮ್ಗೆ ಬಂದ್ರೂ ಅದನ್ನ ನಾವು ತಲೆಗೆ ತಗೊಳ್ಳಲ್ಲ. ಒಂದು ವೇಳೆ ಬೇಸರ ಮಾಡಿಕೊಳ್ಳದೆ ನಾನು ಕರ್ಮಗಳಲ್ಲಿ ತೊಡಗದೇ ಹೋದರೆ ಇಡೀ ಲೋಕ ನನ್ನನ್ನು ಮನುಷ್ಯರ ಇಡೀ ಪಾಳಿ ಅನುಸರಿಸಿ, ಕೇವಲ ಒಂದು ರೀತಿಯಿಂದಲ್ಲ ಸರ್ವಶಃ ಎಲ್ಲ ರೀತಿಯಿಂದಲೂ ನನ್ನನ್ನು ಅನುಸರಿಸಿ ಅವರು ಅನರ್ಥಕ್ಕೆ ಈಡಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಸಂಗತಿಯನ್ನು ಗಮನಿಸಬೇಕಾದ್ದೇನು ಅಂದ್ರೆ, ಇದು ಕೃಷ್ಣ ಹೇಳಿದ್ದಲ್ವಾ, ಇದು ಕೃಷ್ಣಾವತಾರಕ್ಕೆ ಮಾತ್ರ ಸಂಬಂಧಿಸಿದ್ದ ಅಲ್ಲ. ಎಲ್ಲಾ ರಾಮನಾಗಿಯೂ ಅವನು ಹಾಗೇನೆ, ಪರಶುರಾಮನಾಗಿಯೂ ಹಾಗೇನೆ.
ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳಲ್ಲಿ ಎಲ್ಲದರಲ್ಲೂ ಬಂದಾಗ ಅಲ್ಲಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾನುಷತ್ವೇಚ ಮಾನುಷೀ, ಅದರಂತೆ ವರ್ತಿಸ್ತಾನೆ ಹೊರತು ಅವನಿಗೆ ಚಟುವಟಿಕೆ ಹೀಗಿರ್ಬೇಕು ಹೀಗಿರ್ಬಾರ್ದು ಅನ್ನೋದಲ್ಲ. ಅಷ್ಟಕ್ಕೆ ಅವನು ಅಷ್ಟೇ ಹೆಚ್ಚಿನ ಭಾರವನ್ನ ತಲೆ ಮೇಲೆ ಹಾಕೊಳ್ಬಾರ್ದು ಅಂತ ಬಿಡ್ತಾನಷ್ಟೇ. ಆದ್ರೆ ಉಪದೇಶ ಮಾಡುದು, ಸಮಾಧಾನ ಹೇಳುದು ಇತ್ಯಾದಿಗಳೆಲ್ಲ ಅವನಿಗೆ ಏನ್ ಬೇಕು ಅದು ಇದ್ದೇ ಇರುತ್ತೆ. ಪಾರ್ಥ ಅಂತ ಕರೆದು ಹಿಂದೆ ಸಂಬೋಧನೆ ಮಾಡಿದ್ದ, ಅದು ಅವನಿಗೆ ಬಹಳ ಇಷ್ಟವಾದ ಹೆಸರು. ತುಂಬಾ ಆತ್ಮೀಯವಾಗಿ ಮಾತನಾಡುವಾಗ ಅವರ ವ್ಯಕ್ತಿಗತವಾದ ಹೆಸರನ್ನಿಟ್ಟುಕೊಂಡು ಅಥವಾ ಅವರಿಗೆ ಸಂಬಂಧದಲ್ಲಿ ಪೃಥೆಯ ಮಗ ಅನ್ನುವ ಆತ್ಮೀಯತೆಯನ್ನು ತೋರಿಸ್ಕೊಂಡು ಹೇಳ್ತಾ ಇದ್ದಾನೆ. ವಸ್ತುತಃ ಉಳಿದವರೆಲ್ಲರೂ ಪಾರ್ಥನೆ, ಆದರೂ ಕೃಷ್ಣನ ವಿಶೇಷ ಸನ್ನಿಧಾನ, ನರದ ನರನ ವಿಶೇಷ ಸನ್ನಿಧಾನ ಅವನಲ್ಲಿ ಇದೆ ಅನ್ನೋದನ್ನ ಸೂಚಿಸುವುದಕ್ಕೂ ಕೂಡ ಅವನನ್ನ ಪಾರ್ಥ ಅಂತ ಕರೀತಾ ಇದ್ದಾನೆ. ಅವನದ್ದೇ ಒಂದು ವಿಶೇಷ ಗುಣ ಅವನಲ್ಲಿದೆ, ಆತ್ಮೀಯತೆ ಅದು. ಮುಂದೆ ಆಚಾರ್ಯರು ಇದಕ್ಕೆ ಎಲ್ಲಿ ಹೆಚ್ಚು ಏನು ಭಾಷ್ಯವನ್ನು ಬರೆದಿಲ್ಲ. ಇದು ಕೃಷ್ಣಾವತಾರಕ್ಕೆ ಸೀಮಿತ ಅಲ್ಲ ಅಂತ ನಾನು ಹಾಗೆ ಹೇಳಿದೆ. ಅದನ್ನ ಆಚಾರ್ಯರ ಮಾತೆ ಒಂದು ಕಡೆ ಬೇರೆ ಕಡೆ ಹೇಳುತ್ತೆ. ರಕ್ಷಯಾವಾತ ಸೃಷ್ಟ್ಯಾವಾ ಸಂಹೃತ್ಯಾದೇರ್ನ ತು ಕ್ವಚಿತ್ ಅರ್ಥೋ ವಿಷ್ಣು ಸತಾಹೇಶ ಸ್ವಭಾವ ಸರ್ವಕರ್ಮಕೃತ್ ಅಂತ. ಸೃಷ್ಟಿ, ಸ್ಥಿತಿ, ಸಂಹಾರ ಇಂಥ ಯಾವುದೇ ಕರ್ಮಗಳಿಂದ ಭಗವಂತನಿಗೆ ಸ್ವಂತಕ್ಕೆ ಆಗ್ಬೇಕಾದ್ದೇನಿಲ್ಲ. ಇದು ಎಲ್ಲ ಕಾಲದಲ್ಲೂ ಅವನು ಸಹಜವಾದ ಸ್ವಭಾವದಿಂದಲೇನೆ ಆ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ಇದು ರಕ್ಷಯ, ಅದನ್ನು ಉಳಿಸುವುದು, ನಾಶಪಡಿಸುವುದು, ಹುಟ್ಟಿಸುವುದು, ಇದೆಲ್ಲವೂ ಅವನಿಗೆ ಸಹಜ ಕರ್ಮ. ಅದರಿಂದಾಗಿ ಕೃಷ್ಣಾವತಾರ ಮಾತ್ರ ಹೀಗೆ ಪಾರ್ಥನಿಗೆ ಉಪದೇಶ ಮಾಡಿದ ರೀತಿಯಲ್ಲಿ ಬದುಕಿದ್ದು, ಉಳಿದದಕ್ಕೆ ಸಂಬಂಧ ಇಲ್ಲ ಅನ್ನುವ ಅರ್ಥದಲ್ಲಿ ಅಲ್ಲ. ಗೀತೆಯ ಅರ್ಥ ವ್ಯಾಪ್ತಿ, ಅದಕ್ಕೆ ಕೊನೆ ಇಲ್ಲ.
ಅದಕ್ಕೆ ನೀವು ಯಾವ ಕಾಲಕ್ಕೆ ತಗೊಂಡೋದ್ರು, ಯಾವ ಪ್ಲೇಸಿಗೆ ತಗೊಂಡೋದ್ರು ಅದಕ್ಕೆ ಅದರದ್ದೇ ಆದ ಒಂದು ಅರ್ಥವನ್ನ ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಬರುವಂಥದ್ದಾದ್ರಿಂದ ಭಗವಂತ ಸರ್ವಕರ್ಮ ಸ್ವತಂತ್ರ. ಅವನು, ಅವನಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆದ್ರೂ ತಪ್ಪದ ಕೆಲಸ ಮಾಡ್ತಾನೆ. ನೀನು ಅಸ್ವತಂತ್ರ, ಆದ್ರೂ ನೀನು ಈ ಕೆಲಸ ಮಾಡದೇ ಇದ್ರೆ ಹೇಗಪ್ಪ? ನನಗೆ ಮಾಡುವ ಅವಶ್ಯಕತೆ ಇಲ್ಲ, ನಾನೇ ಮಾಡ್ತಾ ಇದ್ದೇನೆ. ನಿನಗೆ ನಿನ್ನನ್ನೇ ಉದ್ಧರಿಸಿಕೊಳ್ಳಿಕ್ಕೆ ಈ ಕೆಲಸ ಮಾಡ್ಲೇಬೇಕಾಗಿದೆ. ಆ ಆ ಎಚ್ಚರದಿಂದಾದ್ರೂ ಕೂಡ ನೀನ್ ಮಾಡ್ಬೇಕಲ್ವಾ? ಮತ್ತು ಒಳಗಿನಿಂದ ಅದರ ಸೂಕ್ಷ್ಮವನ್ನು ಮತ್ತೆ ಬಿಡಿಸಿ ಹೇಳ್ತಾರೆ, ಮಾಡಿಸ್ತೇನೆ ನಾನು, ನೀವು ಮಾಡ್ಲಿಲ್ಲ ಅಂದ್ರೆ ಅದು ಬಿಡ್ಲಿಕ್ಕೆ ನನಗೆ ಗೊತ್ತಿಲ್ಲ, ನಿನಗೆ ಹೇಗ್ ಮಾಡಿಸ್ಬೇಕು ಅಂತ ನನಗೆ ಗೊತ್ತಿಲ್ವಾ? ಕರ್ಮಣೈವ ಹಿ ಅಂತ ಅಲ್ಲಿಯೂ ಒಂದ್ ಕಡೆ ಮಾತು ಬಂದಿತ್ತು. ಅದು ಹಿ ಅಂದ್ರೆ ಆಗ್ಲೇಬೇಕಾದ್ದು ಅಂತ, ಅದು ಇಲ್ಲದೆ ಸಾಧ್ಯವೇ ಇಲ್ಲ ಅಂತ. ಇಲ್ಲೂ ಹಾಗೆ ಯದಿಹಿ ಅಯಂ ಯದಿಹಿ ಅಹಂ ನ ವರ್ತೇಯಂ, ಹಿ ಅನ್ನೋದು ನೀವು ಮಾಡ್ಲಿಲ್ಲ ಅಂದ್ರೂ ನನ್ನ ಕೈಯಿಂದ ಶಾಸ್ತ್ರ ಸಿದ್ಧ, ಅದು ಲೋಕದಲ್ಲಿ ಪ್ರಸಿದ್ಧ ವಿಷಯ, ಅದು ದೊಡ್ಡವರೇ ಮಾಡುವಾಗ ಚಿಕ್ಕವರು ಅದನ್ನು ಅನುಸರಿಸ್ತಾರೆ ಅಂತ. ಹಾಗಾಗಿ ಹ್ಮ್ ಒಟ್ಟು ಏನಾಯ್ತು, ಒಂದು ಲೋಕದಲ್ಲಿ ಪ್ರಸಿದ್ಧಿ ಇರುವುದರಿಂದ ಕರ್ತವ್ಯ ಮುಗಿಸ್ಬೇಕಾದದ್ದು. ನಾನು ಆಲಸ್ಯ, ಅತಂದ್ರಿತ ಅನ್ನೋದು ತುಂಬಾ ಮುಖ್ಯವಾದ ಶಬ್ದ ಇಲ್ಲಿ. ಆಲಸ್ಯ ಬಿಟ್ಟು ಅಂತ. ಭಗವಂತ ಕೆಲವೊಂದ್ಸರ್ತಿ ನಾವು ಮಾಡ್ಬೇಕಾದಿಲ್ಲ ಅಂದಾಗ ಏನಾಗತ್ತೆ, ಒಂದು ಆಲಸ್ಯದಿಂದ ಮಾಡುವುದಿರುತ್ತೆ. ಮಾಡದೇ ಇದ್ರೆ ಯಾರಾದ್ರೂ ಏನಾದ್ರೂ ಅಂತಾರೆ, ಆದ್ರೆ ನಂಗೇನ್ ಮಾಡದೇ ಇದ್ರು ಸಂಬಳ ಬರುತ್ತೆ. ಆದ್ರೆ ಅಲ್ಲಿ ಒಂದು ಗುರುತಾಗಿ ನೀನು ಯಾವುದೇ ಕೆಲಸ ಮಾಡಲ್ಲ, ಸರಿಯಾದ ಸಮಯಕ್ಕೆ ಬರಲ್ಲ ಅಂತೆಲ್ಲ ಇರುತ್ತೆ. ಸಮಯಕ್ಕೆಲ್ಲ ಬರ್ತಾರೆ, ಆದ್ರೆ ಬಂದು ಅವ್ರ ಕೆಲಸ ಮಾಡ್ಕೊಳ್ಳುವಂತಹ ಅಥವಾ ಇನ್ನೇನು ಕೆಲಸ ಮಾಡದೆ ಸುಮ್ಮನೆ ಕೂಡುವಂತಹ ದೌರ್ಬಲ್ಯ ತೋರದೆ ಭಗವಂತ ಅತಂದ್ರಿತನಾಗಿ ಕರ್ ವರ್ತೇಯಂ, ಎಲ್ಲ ಕೆಲಸಗಳನ್ನು ಮಾಡಿಯೇ ಮಾಡ್ತಾನೆ ಅನ್ನೋದನ್ನ ಅದು ನೆನಪಿಸುತ್ತೆ.
ಮುಂದೆ ಮತ್ತೆ ಅದನ್ನ ಇನ್ನು ವಿಸ್ತಾರಗೊಳಿಸಿ ಹೇಳ್ತಾನೆ. ನಾನ್ ಮಾಡದೇ ಇದ್ರೆ ಏನಾಗ್ತಿತ್ತು, ಒಂದು ಅನುಸರಿಸ್ತಾರಲ್ವ ಮನುಷ್ಯರು, ನನ್ನನ್ನು ಅನುಸರಿಸ್ತಾರೆ, ಅದ್ರಿಂದ ನಾನು ಮಾಡ್ತೇನೆ ಅಂತ. ಮಾಡದೇ ಇದ್ದಿದ್ರೆ ಅನ್ನೋದರ ಕಂಟಿನ್ಯೂಷನ್. ಉತ್ಸೀದೇರು ಇಮೇ ಇಮೇ ಲೋಕಾ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತಾ ಸ್ಯಾಂ ಉಪಹನ್ಯಾಂ ಇಮಾ ಪ್ರಜಾಃ. ಇಮೇ ಲೋಕಾಃ ಉತ್ಸೀದೇಯುಃ, ಈ ಜನಗಳು ನಾಶ ಹೊಂದಿಯಾರು, ನಾಶ ನಷ್ಟ ಹೊಂದ್ ನಷ್ಟಗೊಂಡಾರು. ನ ಕುರ್ಯಾಂ ಕರ್ಮ ಚೇದಹಂ, ಒಂದು ವೇಳೆ ನಾನು ಈ ಧರ್ಮ ಕರ್ಮಗಳನ್ನ ಕರ್ತವ್ಯವನ್ನ ನಿರ್ವಹಣೆ ಮಾಡದೇ ಇದ್ರೆ ಇಡೀ ಲೋಕವೇ ನಾಶ ಆಗುತ್ತೆ. ಯಾಕಂದ್ರೆ ನಾನ್ ಮಾಡ್ಲಿಲ್ಲ ಅಂತ ಅವ್ರು ಮಾಡ್ಲಲ್ಲ, ಅವ್ರು ಮಾಡ್ಲಿಲ್ಲ ಅಂದ್ರಿಂದಾಗ ಅವ್ರಿಗೆ ಬೇಕಿರುವ ಬೆಳವಣಿಗೆ ಸಿಗಲ್ಲ. ಆ ಬೆಳವಣಿಗೆ ಸಿಗ್ಲಿಲ್ಲ ಅಂತಂದ್ರೆ ಆಗ ಅವರ ನಾಶ ಅವರೇ ಮಾಡ್ಕೊಳ್ತಾರೆ. ಸಂಕರಸ ಚ ಕರ್ತಾಸ್ಯಾಂ ಉಪಹನ್ಯಾಂ ಇಮಾ ಪ್ರಜಾಃ, ಧರ್ಮಗಳ ಕಲಬೆರಕೆಗೆ ನಾನೇ ಕಾರಣ ಆಗ್ತೇನೆ. ಕರ್ತವ್ಯಗಳೆಲ್ಲ ಯಾರ್ಯಾರದು ಯಾರ್ಯಾರು ಮಾಡುದು, ಯಾರಿಗೂ ಯಾವ ಕರ್ತವ್ಯ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅದರ ಪರಿಣಾಮವಾಗಿ ಒಂಥರ ಎಲ್ರೂ ಎಲ್ಲರ ಅಧಿಕಾರವನ್ನು ಚಲಾಯಿಸುವ ಹಾಗೆ ನಡ್ಕೊಳ್ತಾ ಇರುತ್ತೆ. ಎಷ್ಟೋ ಸರ್ತಿ ಯಾಕೆ ಅವರವರಿಗೆ ಸಂಬಂಧಪಟ್ಟ ಕರ್ಮವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತು ಸಮಾಜದಲ್ಲಿ ಅಷ್ಟು ಅವ್ಯವಸ್ಥೆ ಇದೆ ಅಂದ್ರೆ, ಆದರ್ಶಗಳಲ್ಲಿ ಅಂತ ಅವ್ಯವಸ್ಥೆ ಕಾಣಿಸ್ತಿದೆ. ಮಾಡ್ಬೇಕಾದವರಿಗೇನೆ ಅದು ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋದು ಮತ್ತೆ ಯಾರನ್ನು ನಾವು ದೂರುವ ಹಾಗಿಲ್ಲ. ಯಾಕೆಂದ್ರೆ ಅದು ಕಾಲದ ಮಹಿಮೆ. ಕಾಲದ ಮಹಿಮೆಯಲ್ಲಿ ಅವರವರಿಗೆ ಅವರವರ ಕರ್ತವ್ಯ ಮಾಡಿಕೊಳ್ಳೋದೇ ಗೊತ್ತಾಗುದಿಲ್ಲ. ಆದ್ರಿಂದ ಸಂಕಾ ಸಾಂಕರ್ಯ ಅಂತ ಅನ್ನೋದು ಎಲ್ಲ ಕಾಲದಲ್ಲೂ ಮತ್ತೆ ಮತ್ತೆ ಆಗ್ತಾ ಇರುತ್ತೆ. ಆಗ ನಾನು ಬಂದು ಮತ್ತೆ ಅದನ್ನು ಸರಿ ಮಾಡ್ತೇನೆ, ನಾನು ಈಗ ಯಾಕೆ ಮಾಡ್ತಿದ್ದೇನೆ ಅಂತ ಎಲ್ಲ ಅವತಾರಕ್ಕೂ ಸೇರಿದಂತೆ ಯೋಚಿಸಿದ್ರೆ, ಸಂಕರ ಸಚ ಕರ್ತ ಸ್ಯಾಮ್, ನಾನೇ ಆ ಕಲಬೆರಕೆಗೆ ಕಾರಣವಾದೇನು, ಅವರ ಕರ್ತವ್ಯ ಇವ್ರು ಮಾಡುದು, ಇವರ ಕರ್ತವ್ಯ ಅವ್ರು ಮಾಡುದು. ಒಟ್ಟು ಯಾರಿಗೆ ಸಂಪತ್ತು ಜಾಸ್ತಿ ಬೇಕು ಅಂತಿರುತ್ತೋ ಸಂಪತ್ತು ಜಾಸ್ತಿ ಸಿಗುವ ದಾರಿಯನ್ನೇ ಹಿಡಿಯುವುದು ಅಂತ ಅನ್ನೋದು ಏನಿದೆ, ಇದೇ ಪರಿಣಾಮ. ಅದು ಅದು ಕೂಡ ಉಪಹನ್ಯಾಂ, ನಾನು ಸೃಷ್ಟಿ ಮಾಡಿದಂತಹ ಪ್ರಜೆಗಳನ್ನ ನಾನೇ ಕೈಯಾರೆ ಉಪಹನ್ಯಾಂ ಕೊಂದು ಬಿಟ್ಟೇನು. ಗೊತ್ತಿದೆ ನನ್ನನ್ನು ಅನುಸರಿಸ್ತಾರೆ ಅಂತ, ನಾನೇ ಆಚರಿಸ್ಲಿಲ್ಲ, ನನ್ನನ್ನು ನೋಡಿ ಅವರು ಆಚರಣೆ ಬಿಟ್ಟರು. ನಾನು ಆಚರಣೆ ಬಿಟ್ಟಿದ್ರಿಂದ ನನಗೇನು ಲಾಸ್ ಇಲ್ಲ, ಆದ್ರೆ ಅವರು ಆಚರಣೆ ಬಿಟ್ಟದ್ರಿಂದ ಅವರ ಬದುಕು ದುರ್ಭರವಾಗುತ್ತೆ, ನರಕವಾಗುತ್ತೆ. ಆ ಸ್ಥಿತಿಯನ್ನ ತಪ್ಪಿಸುವುದಕ್ಕೋಸ್ಕರವೇ ನಾನು ಕರ್ತವ್ಯಗಳನ್ನು ಮಾಡ್ತೇನೆ. ಕೆಲಸಗಳನ್ನ ನನಗಿಷ್ಟ ಇಲ್ಲ, ಅಯ್ಯೋ ಈಗ ಮಾಡ್ಬೇಕಲ್ಲ ಅಂತ ಯಾವುದೇ ಅನಾಸಕ್ತಿ ತೋರಿಸದೆ ಅತಂದ್ರಿತನಾಗಿ ಆ ಕೆಲಸವನ್ನ ಮಾಡ್ತೇನೆ. ಯಾಕೆ ಅಂದ್ರೆ ಈ ಕಾರಣಕ್ಕಾಗಿ. ನನ್ನ ಕೈಯಾರೆ ನನಗೆ ನನ್ನ ಮಕ್ಕಳನ್ನ ನಾಶಪಡಿಸುವುದಕ್ಕೆ ಇಷ್ಟ ಇಲ್ಲ. ಮಾಡುವುದರಿಂದ ನನಗೇನು ಲಾಭ ಇಲ್ಲ, ಕಷ್ಟವೂ ಇಲ್ಲ. ಕಷ್ಟ ಆಗಿದ್ದಿದ್ರೆ ಯೋಚನೆ ಮಾಡ್ಬೇಕು, ಸರ್ವ ಸಮರ್ಥನಾದ್ರಿಂದಾಗಿ ಕಷ್ಟ ಇಲ್ಲ. ಮಾಡದೇ ಇದ್ರೆ ನನ್ನನ್ನು ಕೇಳೋರಿಲ್ಲ. ಆದ್ರೆ ನನಗೆ ಮಾಡದನ್ ಮಾಡುವುದನ್ನು ಬಿಟ್ಟು ಬದುಕಲಿಕ್ಕಾಗಲ್ಲ. ಇದು ಬಹಳ ಭಗವಂತನ ಕಾರುಣ್ಯದ ಪರಾಕಾಷ್ಠೆ ಇದು. ಇದಕ್ಕಿಂತ ನಾವು ದೇವರ ಕಾರುಣ್ಯವನ್ನು ಇನ್ನೆಷ್ಟು ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಮಾಡಬೇಕಾದ ಅವಶ್ಯಕತೆನೂ ಇಲ್ಲ, ಜೋರ್ ಮಾಡೋರಿಲ್ಲ, ಮಾಡದೇ ಇರುವುದರಿಂದ ಅವನಿಗೆ ನಷ್ಟವೂ ಇಲ್ಲ. ಏನಿಲ್ಲದೆ ಇದ್ರು ಅಥವಾ ಮಾಡುವುದಕ್ಕೆ ಪರಿಣಾಮವಾಗಿ ಲಾಭವೂ ಇಲ್ಲ. ಅವನಿಗೆ ಯಾರಾದ್ರೂ ಹೊಗಳ್ಳಿ ಅಂತ ಆಸೆನೂ ಇಲ್ಲ. ಯಶಸ್ಸು ಕೀರ್ತಿ ಸಂಪಾದನೆ ಆಗುತ್ತೆ ಅನ್ನುವ ಕೆಲವರಿಗೆ ದುಡ್ಡು ಬೇಕಿರುವುದಿಲ್ಲ. ಅವರಿಗೆ ನೀವು ಹೊಗಳುದು ಅಂದ್ರೆ ಇರುತ್ತೆ ಕೆಲವರಲ್ಲಿ ಅಂತದ್ದೊಂದು ಗುಣ. ಅವರಿಗೆ ದುಡ್ಡು ಬೇಕಿಲ್ಲ, ಹೊಗಳಿಕೆ ಬೇಕು. ಕೆಲವರಿಗೆ ಹೊಗಳಿಕೆ ಬೇಕಿಲ್ಲ, ದುಡ್ಡು ಬೇಕಿರುತ್ತೆ. ಇನ್ನು ಕೆಲವರಿಗೆ ನಮ್ಮ ಪರಂಪರೆ ಉಳಿಬೇಕು. ಪರಂಪರೆ ಉಳಿಬೇಕು ಅಂದ್ರೆ ಅದು ಪರಂಪರೆ ಅಂದ್ರೆ ಸಂಸ್ಕೃತಿ ಹಿನ್ನೆಲೆ ಅಲ್ಲ, ನಮ್ಮ ಮನೆಯ ಮನೆ ಮನೆತನದಲ್ಲೇ ಆ ಅಧಿಕಾರ ಮುಂದುವರಿಬೇಕು. ಅದು ಅತ್ಯಂತ ವೇದಾಂತದ ಅಥವಾ ನಾವು ಯಾವುದರ ಶಾಸ್ತ್ರದ ಪ್ರಭಾವ ಅಂತ ಹೇಳ್ತೇವೋ ಅಲ್ಲೇ ಅದು ಮುಂದುವರಿಯುವಾಗ ಅಲ್ಲೊಂದು ಸ್ವಾರ್ಥ ಕಾಣುತ್ತೆ. ಆದ್ರಿಂದ ಇದೆಲ್ಲವನ್ನು ಮೀರಿ ಭಗವಂತ ನಡೆಸ್ತಾನಲ್ಲ, ತನ್ನ ವಶದಲ್ಲಿರ್ಬೇಕು ಅಂತ ಆಸೆ ಪಟ್ಟು ಮಾಡುವುದಲ್ಲ. ನಾನು ಹೇಳಿದ್ ಕೇಳಬೇಕು, ಯಾಕಂದ್ರೆ ನನ್ನನ್ನು ನೋಡಿ ಕಲಿಯೋರು ಅನ್ನೋದು ಏನು ಅಂದ್ರೆ ಅವರವರ ವೈಯಕ್ತಿಕ ನೆಲೆಯಲ್ಲಿ ಅವರಿಗೆ ಗತಿ ಸರಿಯಾಗಿ ಸಿಗಲಿ ಅನ್ನುವ ಹಿನ್ನೆಲೆಯಲ್ಲಿ ಭಗವಂತ ನಡೆಸ್ತಾನೆ. ಸಕ್ತನಾದ ಅಂದ್ರೆ ಸರಿಯಾದ ವಿಷಯವನ್ನ ಅರಿತು ಅದರಲ್ಲಿ ಗಮನ ಹರಿಸುವಂತಹ ದೊಡ್ಡವರಿಗೆ ನಾನು ಒಂದ್ ಮಾತು ಹೇಳಬೇಕು. ನಾನು ಹೇಳ್ಬೇಕಾಗಿಲ್ಲ, ಅವ್ರು ಮಾಡ್ತಾರೆ. ಆದ್ರೆ ನಾನ್ ಮಾಡಿ ಯಾಕೆ ತೋರಿಸ್ತೇನೆ ಅಂದ್ರೆ ಅವ್ರಿಗಾದ್ರೂ ದಾರಿ ಆಗ್ಬೇಕು. ಎಲ್ರೂ ನಾನು ಹೇಳಿದ್ದನ್ನೇ ಅನುಸರಿಸ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಜ್ಞಾನಿಗಳಾದವರು ನಾನು ನಡ್ಕೊಂಡದ್ದನ್ನು ನೋಡಿ ಅವರು ನಡ್ಕೊಳ್ತಾರೆ. ಅದರಿಂದಾಗಿ ಒಂದು ಪರಂಪರೆ ಕೊಂಡಿ ಬೆಳೆಯತ್ತೆ. ಜ್ಞಾನದ ಕೊಂಡಿ, ಕರ್ತವ್ಯದ ಕೊಂಡಿ, ಕರ್ಮದ ಕೊಂಡಿ. ಅದು ಹಿಂದೆ ಮಾತು ಬಂತು ತುಂಬಾ ಸರ್ತಿ. ಜ್ಞಾನದ ಶುದ್ಧಿಗೋಸ್ಕರ ಅದಾಗುದು, ಕರ್ತವ್ಯದ ನಿರ್ವಹಣೆ ಅಂತ ಅನ್ನೋದ್ರಿಂದಾಗಿ ಆತ್ಮಶುದ್ಧಿ ಆಗುತ್ತೆ. ಆ ಆತ್ಮಶುದ್ಧಿಯಿಂದ ಜ್ಞಾನಿಯಾದವನಿಗೆ ಇನ್ನಷ್ಟು ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣುವುದು ಸಾಧ್ಯವಾಗುತ್ತೆ. ಆ ಪ್ರತಿಬಿಂಬವನ್ನು ಕಂಡಾಗ ಇದು ಯಾವುದರ ಪ್ರತಿಬಿಂಬ ಅಂತ ಹುಡುಕ್ತಾನೆ, ಆಗ ಬಿಂಬ ಕಾಣುತ್ತೆ. ಈಗ ಆ ಕನ್ನಡಿಯಲ್ಲಿ ನೋಡ್ತಾ ಇರ್ಬೇಕಾದ್ರೆ ಯಾರೋ ಹಿಂದಿನಿಂದ ಪಾಸ್ ಆಗ್ತಾರೆ. ಪಾಸ್ ಆದಾಗ ಆಮೇಲೆ ಗಮನಿಸ್ತಾನೆ ಯಾರದು ಅಂತ ಹಿಂದೆ. ಹಾಗೆ ಬಿಂ ಪ್ರತಿಬಿಂಬವನ್ನ ಕಂಡು ಮತ್ತೆ ಬಿಂಬದ ಕಡೆಗೆ ಹೋಗ್ಲಿಕ್ಕಾಗತ್ತೆ ಹೊರತು ಬಿಂಬವನ್ನ ಕಂಡು ಪ್ರತಿಬಿಂಬದ ಕಡೆ ಹೋಗ್ಬೇಕಾದ ಅಗತ್ಯ ಇಲ್ಲ. ಆದ್ರಿಂದ ತನ್ನ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ, ಆನಂತರ ಪರಮಾತ್ಮನ ಸಾಕ್ಷಾತ್ಕಾರ ಅಂತ ಈ ಕ್ರಮದ ಬಗ್ಗೆ ತುಂಬಾ ಡಿಸ್ಕಷನ್ ಇದೆ. ಒಟ್ಟಂತೂ ಅದು ಅನಿವಾರ್ಯ. ತನ್ನನ್ನು ತಾನು ಅರ್ಥ ಮಾಡಿಕೊಂಡ್ರೆ ಮಾತ್ರ ತನಗೆ ಈ ರೀತಿಯಾದ ಸ್ಥಿತಿಗೆ ಕಾರಣನಾದ ಭಗವಂತನ ಎಚ್ಚರವನ್ನು ಹೊಂದುವುದಕ್ಕೆ ಆತ ಪ್ರಯತ್ನಿಸ್ತಾನೆ, ಆ ದಿಕ್ಕಿನಲ್ಲಿ ಸಾಕ್ತಾನೆ ಅನ್ನೋದನ್ನ. ಇದಕ್ಕೋಸ್ಕರ ಇಷ್ಟೆಲ್ಲ ಕರ್ಮ. ಅದು ಭಗವಂತನಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗುದಿಲ್ಲ ಈ ವಿಷಯದಲ್ಲಿ. ನಮ್ಮ ಹತ್ರ ಮಾಡಿಸ್ತಾನೆ, ಎಲ್ಲರ ಹತ್ರನೂ ಮಾಡಿಸ್ತಾನೆ, ಅವನೇ ಬರ್ತಾನೆ, ಭಕ್ತರನ್ನು ಕಳಿಸ್ತಾನೆ. ಇಷ್ಟು ಮಾಡಿಯೂ ನಮ್ಗೆ ತಿದ್ಕೊಳ್ಳಿಕ್ಕೆ, ಬೆಳಿಲಿಕ್ಕೆ, ಉದ್ಧಾರ ಆಗ್ಲಿಕ್ಕೆ ಅಪೇಕ್ಷೆ ಇಲ್ಲ ಅಂದ್ರೆ ಉದ್ಧರೇದ ಆತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನ ಅನ್ನುವ ಮಾತು ಹತ್ತಾರು ಬಾರಿ ಅದು ಮತ್ತೆ ಮತ್ತೆ ಅಧ್ಯಯನ ಮಾಡಿದ್ರು ನಮ್ಗೆ ಪೂರ್ಣವಾಗಿ ತೋಚದ ಅರ್ಥವಾಗಿ ಉಳಿದು ಬಿಡುತ್ತೆ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.